ಬೆಲ್ಲದ ಕಣದೊಳಗೆ ಬೇವಿನ ಎಲೆಯಿರುವ ಬಾಳು ತಂದ ಹಬ್ಬದಿಂದ ಬ್ರಹ್ಮಾನಂದ, ಗುರುವು ತಂದ ಪುಣ್ಯದಿಂದ ಜನುಮಾನಂದ.
ಅಥಣಿ ತಾಲೂಕಿನ ಶಿಕ್ಷಣ ಇಲಾಖೆಯ ಆಫೀಸ್ನಲ್ಲಿ ಲಕ್ಷ್ಮಿ ಕಾಲು ಮುರಿದುಕೊಂಡು ಬಿದ್ದಿದ್ದಾಳಂತೆ. ಎಂಆರ್ ಮುಂಜಿ ಸಾಹೇಬ್ರು ಭಾಗ್ಯದ ಲಕ್ಷ್ಮಿ ಮನೆಗೆ ಬಾರಮ್ಮ ಹಾಡು ಹಾಡುತ್ತಾ ತುಂಬಾನೇ ಬ್ಯುಸಿಯಾಗಿದ್ದಾರೆ. ಶಿಕ್ಷಣ ಕೊಡುವ ಇಲಾಖೆಯ ಮಾಸ್ಟರ್ಗಳನ್ನ ನೋಡಿಕೊಳ್ಳುವ ಆಫೀಸರ್ ಅಂತ ಸರ್ಕಾರಿ ಶಾಲೆಗಳಲ್ಲಿ ಅಭಿವೃದ್ಧಿ ಮಾಡಿಕೊಳ್ಳುವ ಆಫೀಸರ್ ಅಂತೆ ಈತ. ತನ್ನ ಇಲಾಖೆಗೆ ಸಂಬಂಧಪಟ್ಟ ಶಾಲೆಯೇ ಒಳ್ಳೆಯ ರೀತಿ ವಿದ್ಯಾಭ್ಯಾಸ ಮಕ್ಕಳಿಗೆ ಕೊಡೋದನ್ನ ಬಿಟ್ಟು ತನ್ನದೇ ದರ್ಬಾರ್ ಮಾಡಿಕೊಳ್ಳುತ್ತಾ ಸರ್ಕಾರದಿಂದ ಬಂದಂತ ಹಣವನ್ನ ನುಂಗಿ ನೀರು ಕುಡಿದು ಫುಲ್ ಬಿಂದಾಸಾಗಿದ್ದಾನೆ. ಇದೇ ಅಥಣಿ ತಾಲೂಕಿನ ಸರ್ಕಾರಿ ಶಾಲೆಗಳನ್ನ ನೋಡಿದ್ರೆ ಯಾವ ಸಮಯದಲ್ಲಿ ಬೀಳುತ್ತವೋ ಗೊತ್ತಾಗುತ್ತಿಲ್ಲ. ಅವುಗಳನ್ನ ಅಭಿವೃದ್ಧಿ ಮಾಡು ಸ್ವಾಮಿ ಅಂದ್ರೆ ಈತ ಮಾಡೋದು ಬೇರೆಯದ್ದೇ ಕೆಲಸ. ಕೆಲವು ಶಾಲೆಗಳಲ್ಲಿ ಶೌಚಾಲಯ ಇಲ್ಲ ಅಂತ ಹೇಳ್ಕೊಂಡು ಸರ್ಕಾರದ ಅನುದಾನವನ್ನ ಪಡೆದುಕೊಂಡು ಭಾರೀ ಮಟ್ಟದ ಕಿಸೆಗಳನ್ನ ಬೆಚ್ಚಗೆ ಮಾಡಿಕೊಳ್ಳುತ್ತಿದ್ದಾನಂತೆ. ತನ್ನ ಇಲಾಖೆ ಪಕ್ಕದಲ್ಲೇ ನಂಬರ್ 1 ಅಂತ ಸರ್ಕಾರಿ ಶಾಲೆ ಇದ್ದು ಅದನ್ನ ಒಂದು ಬಾರಿ ನೋಡಿಕೊಳ್ಳೋಣ ಬನ್ನಿ. ಆ ಶಾಲೆಯನ್ನ ನೋಡಿಕೊಂಡಾಗ ಎಲ್ಲಿ ನೋಡಿದ್ರಲ್ಲಿ ನಿರ್ಮಾಣವಾದಂಥ ಕುಸಿದು ಬೀಳುವಂತಹ ಗೋಡೆಗಳೇ ಇವೆ. ಯಾವುದೇ ಸಮಯದಲ್ಲೂ ಕೂಡ ಹಾನಿಯಾಗಬಹುದು. ಅದೇ ರೀತಿ ಅಥಣಿ ತಾಲೂಕಿನ ಕೆಲ ಚಿಕ್ಕ ಚಿಕ್ಕ ಮಕ್ಕಳಿಗೆ ಶಿಕ್ಷಣ ಕೊಡೋದನ್ನ ಬಿಟ್ಟು ಏನೇನೋ ಕೆಲಸವನ್ನ ಮಾಡಿಸ್ಕೊಳ್ತಿದ್ದಾರಂತೆ. ಇದು ಕೇವಲ ಕೆಲ ಶಿಕ್ಷಕರಿಗೆ ಸಂಬಂಧಪಟ್ಟ ಸುದ್ದಿ ಮಾತ್ರ ಆಗಿರುತ್ತೆ. ಹಾಗೆ ಸರ್ಕಾರಿ ಶಾಲೆಗಳಿಗೆ ಬರುವ ವಿದ್ಯಾರ್ಥಿಗಳಿಗೆ 1ನೇ ತರಗತಿಯಿಂದ 10ನೇ ತರಗತಿವರೆಗೆ ದೇಶದ ಮಹಾಪುರುಷ, ಶಿಕ್ಷಣ ಕೊಟ್ಟ ದೇವರು ಜ್ಯೋತಿಬಾ ಫುಲೆ ಅವರ ಪತ್ನಿ ಸಾವಿತ್ರಿಬಾಯಿ ಫುಲೆ, ವಿದ್ಯಾಭ್ಯಾಸ ಕೊಟ್ಟ ತಾಯಿ, ಅವರ ಭಾವಚಿತ್ರಗಳನ್ನು ಹಾಕೋದನ್ನ ಬಿಟ್ಟು ಮತ್ತು ಅವರು ಶಿಕ್ಷಣ ಕೊಟ್ಟಂತ ಸಂದೇಶಗಳನ್ನ ಹೇಳೋದನ್ನ ಬಿಟ್ಟು ಸರಸ್ವತಿ ಫೋಟೋ ಇಟ್ಕೊಂಡು ಸರಸ್ವತಿಯನ್ನ ಶಿಕ್ಷಣ ಕೊಟ್ಟ ತಾಯಿ ಅಂತ ಹೇಳ್ಕೊಳ್ತಿದ್ದಾರೆ. ಆದ್ರೆ ಆ ಸರಸ್ವತಿ ತಾಯಿ ಯಾವಾಗ ಎಲ್ಲಿ ಯಾರಿಗೆ ವಿದ್ಯೆಯನ್ನ ಕೊಟ್ಟಿದ್ದಾರೆ ಎಂಬುದನ್ನ ಬಿಇಒ ಮುಂಜಿ ಸಾಹೇಬ್ರೆ ಹೇಳಬೇಕು. ಸರಸ್ವತಿ ತಾಯಿ ಫೋಟೋ ಇಟ್ಟು ಪೂಜೆ ಮಾಡೋದು ತಪ್ಪಲ್ಲ ನಿಜ. ಆದ್ರೆ ದೇಶಕ್ಕೆ ಶಿಕ್ಷಣ ಕೊಟ್ಟಂತ ಸಾವಿತ್ರಿಬಾಯಿ ಫುಲೆ ಅವರ ಭಾವಚಿತ್ರ ಹಾಕಿರೋದನ್ನ ಮರೆತಿರೋದು ನಿಜಕ್ಕೂ ಬೇಸರದ ಸಂಗತಿ. ಈ ವಿಷಯಗಳನ್ನ SC ST ಕುಂದುಕೊರತೆಗಳ ಸಭೆಯಲ್ಲಿ ಹಲವಾರು ಸಮಾಜ ಮುಖಂಡರು ಎಷ್ಟೋ ಬಾರಿ ಚಾಟಿ ಬೀಸಿದ್ದಾರೆ. ಆದರೂ ಕೂಡ ಇವರಿಗೆ ಬುದ್ಧಿ ಮಾತ್ರ ಬರ್ತಾ ಇಲ್ಲ. ಆಯ್ತು ಸ್ವಾಮಿ, ನಾವಂತೂ ದೇವರು ಇಲ್ಲ ಅಂತ ಹೇಳ್ತಾ ಇಲ್ಲ. ಭಗವದ್ಗೀತೆಯಲ್ಲಿ ಉಲ್ಲೇಖ ಆದ ಆಧಾರದ ಮೇಲೆ ನಮ್ಮ ಭಾರತೀಯರು ನಡೆದುಕೊಳ್ಳುತ್ತಿದ್ದಾರೆ.
ಅದೇ ಒಂದು ಆಧಾರವನ್ನ ಇಟ್ಕೊಂಡು ಮಹಾಪುರುಷರಿಗೆ ಅವಮಾನ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಎಂಬುದನ್ನ ನೀವೇ ಹೇಳ್ಕೊಳ್ಳಿ. ಇದು ಒಂದು ಗೋಳಾದ್ರೆ, ಎಷ್ಟೋ ಶಾಲೆಗಳಲ್ಲಿ ಶಿಕ್ಷಕರು ಮಕ್ಕಳ ಕೈಯಲ್ಲಿ ಕಸಬರಿಕೆಯನ್ನ ಕೊಟ್ಟು ಸ್ವಚ್ಛತಾ ಕಾರ್ಯ ಮಾಡಲು ಹೇಳುತ್ತಾರೆ. ಹಾಗೆ ಕನ್ನಡ ನಾಡು ನುಡಿ ಅನ್ನುವ ಬದಲು ಇಂಗ್ಲಿಷ್, ಮರಾಠಿ, ಹಿಂದಿ ಭಾಷೆಗಳಿಗೆ ಮಾತ್ರ ಹೆಚ್ಚು ಒತ್ತು ನೀಡುತ್ತಿದ್ದಾರೆ. ಅದೇ ರೀತಿ ಎಷ್ಟೋ ಯುವಕರ ಶಾಲಾ ವಾಹನ ಚಾಲಕರು ಮಕ್ಕಳನ್ನ ತಮ್ಮ ದುಡ್ಡಿನ ಆಸೆಗಾಗಿ ಕುರಿಗಳ ಹಿಂಡಿನ ರೀತಿಯಲ್ಲಿ ವಾಹನಗಳಿಗೆ ತುಂಬಿಕೊಂಡು ಎಷ್ಟೋ ವಾಹನಗಳು ಅಪಘಾತವಾಗಿ ಶಾಲಾ ಮಕ್ಕಳು ಸಾವಿಗೆ ತುತ್ತಾಗಿರುವಂತಹ ಎಷ್ಟೋ ಘಟನೆಗಳು ಅಥಣಿ ತಾಲೂಕಿನಲ್ಲಿ ನಡೆದಿವೆ. ಇದನ್ನ ಪರಿಶೀಲನೆ ಮಾಡಿ ಅಂತ BEO ಸಾಹೇಬ್ರಿಗೆ ಹೇಳಿದ್ರೆ ಸರಿ ಆಯ್ತು ಅಂತ ಹೇಳಿ ತನ್ನ ಇಲಾಖೆಯಲ್ಲಿ ಲಕ್ಷ್ಮೀದೇವಿ ಫೋಟೋ ಇಟ್ಕೊಂಡು ದಿನ ಬೆಳಗ್ಗೆ ಆದ್ರೆ ಸಾಕು ದೇವಿ ಪೂಜೆಯನ್ನ ಮಾತ್ರ ನಿಷ್ಠೆಯಿಂದ ಮಾಡುತ್ತಾರೆ. ಯಾಕಂದ್ರೆ ಸರ್ಕಾರದ ಹಣವನ್ನ ಯಾವ ರೀತಿಯಲ್ಲಿ ನುಂಗಿ ನೀರು ಕುಡಿಬೇಕು, ಈ ಬಗ್ಗೆ ದಾರಿಯನ್ನ ತೋರಿಸು ತಾಯಿ, ನನಗೆ ಆಶೀರ್ವಾದವನ್ನ ಮಾಡು ತಾಯಿ ಅಂತ ಬೇಡ್ಕೊಳ್ಳೋದಕ್ಕಾಗಿ ದಿನನಿತ್ಯ ಪೂಜೆಯನ್ನ ಮಾಡ್ತಿದ್ದಾರೆ. ಮತ್ತಷ್ಟು ಸುದ್ದಿಗಳನ್ನ ದಾಖಲೆ ಸಮೇತವಾಗಿ ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡಿ.
ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲನಾಭ.